16ನೇ ಶತಮಾನದ ಮುಘಲ್ ಚಕ್ರವರ್ತಿ ಅಕ್ಬರ್ನ ಆಸ್ಥಾನದಲ್ಲಿ ದಾಳಿಂಬೆ ಹೂವಿನ ಹೆಸರಿನ ಒಬ್ಳು ನರ್ತಕಿ ಇದ್ಲು, Anarkali. ಅರಮನೆಯ ನಿರ್ಬಂಧ, ಅಂತಸ್ತಿನ ಅಂತರದ ನಡುವೆನೂ ಮುಘಲ್ ಚಕ್ರವರ್ತಿ ಅಕ್ಬರ್ನ ಮಗ ರಾಜಕುಮಾರ ಸಲೀಂ ಈ ನರ್ತಕಿಯನ್ನ ಅಗಾಧವಾಗಿ ಪ್ರೀತಿಸ್ತಾನೆ. ಅರಮನೆಯ ಆಸ್ಥಾನದಲ್ಲಿ ನರ್ತನಕ್ಕೆ ಸಕಲ ಸಿದ್ಧತೆಯಾಗಿದೆ. ನರ್ತನಕ್ಕೆ ಸಿದ್ಧವಾಗಿ ಬರೋ Anarkali ದೊರೆಗಳಿಗೆ ಆಸ್ಥಾನಕ್ಕೆ ಮುಜುರೆ ಮಾಡಿ ನರ್ತನ ಮಾಡ್ತಾಳೆ. ರಾಜ್ಕುಮಾರ ಸಲೀಂ ಅವಳ ಒನಪಿಗೆ, ಚೆಲುವಿಗೆ ಮಾರು ಹೋಗ್ತಾನೆ. ನರ್ತನಕ್ಕಿಂತಲೂ ಮೀರಿದ ಸೆಳೆತವನ್ನ Anarkali ಯ ಕಂಗಳಲ್ಲಿ ಕಾಣ್ತಾನೆ. ನರ್ತನದ ನಡುವೆಯೇ Salim Anarkali ಇಬ್ಬರ ಕಂಗಳು ಒಂದಾಗ್ತವೆ. ಆದರೆ ಇಬ್ಬರ ಸ್ಥಾನ ಅಂತಸ್ತಿನಲ್ಲಿ ಎಷ್ಟೊಂದು ಅಂತರ. ಅವನು ಮುಂದೆ ಚಕ್ರವರ್ತಿ ಆಗಲಿರುವ ಮುಘಲ್ ರಾಜ್ಕುಮಾರ, ಅವಳು ಮುಘಲ್ ಆಸ್ಥಾನದ ಎಷ್ಟೋ ನರ್ತಕಿಯರಲ್ಲಿ ತಾನೂ ಒಬ್ಳು. ಆದ್ರೂ ಪ್ರೇಮಕ್ಕೇನು ಗೊತ್ತು ಅಂತಸ್ತಿನ ವ್ಯತ್ಯಾಸ ಅಲ್ವಾ? ಕಲೆ, ಸಂಸ್ಕೃತಿ ಶ್ರೀಮಂತವಾಗಿದ್ದ ಅಕ್ಬರನ ಆಳ್ವಿಕೆಯ ಕಾಲದಲ್ಲಿ ಶಿಸ್ತು ಕಟ್ಟುಪಾಡುಗಳಿಗೂ ಅಷ್ಟೇ ಆದ್ಯತೆ ಇತ್ತು. ಅಕ್ಬರ್ ಒಬ್ಬ ಶಿಸ್ತಿನ ಅಪ್ಪ. ತನ್ನ ನಂತರ ಚಕ್ರವರ್ತಿ ಆಗ್ಬೇಕಿರೋ ತನ್ನ ಮಗ ಒಬ್ಬ ಚಕ್ರವರ್ತಿ ಹೇಗಿರ್ಬೇಕೋ ಅದಕ್ಕೆ ತಕ್ಕ ಹಾಗೆ ಬೆಳೆಸ್ತಾ ಇದ್ದ. ಸದಾ ಅಪ್ಪನ ನೆರಳಲ್ಲೇ ಇರೋದು ಸಲೀಂಗೆ ಉಸಿರು ಕಟ್ಟಿಸ್ತಾ ಇತ್ತು. ಅರಮನೆಯ ನಿರ್ಬಂಧಗಳ ನಡುವೆ ಅವನಿಗೆ ಬಿಡುಗಡೆಯ ಆನಂದ ಕೊಟ್ಟಿದ್ದು Anarkali ಯ ಪ್ರೇಮ. ನೀವು ನನ್ನಂಥ ನರ್ತಕಿಯ ಪ್ರೇಮದಲ್ಲಿರೋದು ತಪ್ಪು, ನಿಮ್ಮ ಮನ್ಸಲ್ಲಿ ನನಗಾಗಿ ಇಷ್ಟು ದೊಡ್ಡ ಸ್ಥಾನ ಕೊಡಬೇಡಿ ಅಂತ Anarkali ಎಷ್ಟೇ ಕೇಳಿಕೊಂಡ್ರೂ ಸಲೀಂ ಮೇಲೆ ಅವಳಿಗೂ ಪ್ರೀತಿ ಹುಟ್ಟಿದ್ದು ಸುಳ್ಳಲ್ಲ. ಸಲೀಂ ಬಯಸಿದ್ದು ಕೇವಲ ಅವಳ ಸಂಘವನ್ನಲ್ಲ, ಪ್ರೇಮವನ್ನ. ಅರಮನೆಯ ನಿಯಮಗಳನ್ನ, ಅಂತಸ್ತಿನ ಅಂತರವನ್ನ ಮೀರಿ ಇಬ್ರು ಹತ್ರ ಆದ್ರು. ಆದ್ರೆ ಈ ಪ್ರೇಮ ಅರಮನೆಯ ಕಾನೂನಿಗೆ ಬಾಹಿರವಾದದ್ದು. ಮುಂದೆ ಚಕ್ರವರ್ತಿಯಾಗಬೇಕಾದವನು ಆಸ್ಥಾನ ನರ್ತಕಿಯ ಪ್ರೇಮದಲ್ಲಿರೋದು ಮುಘಲ್ ಚಕ್ರವರ್ತಿಯ ಇಮೇಜ್ಗೆ ಹಾನಿ ಉಂಟು ಮಾಡೋ ಸಂಗತಿ. ಅಲ್ಲದೆ ಮುಘಲ್ ಶ್ರೀಮಂತಿಕೆಗೆ ಸಮಾನವಾದ ವಂಶದ ಜೊತೆ ಸಂಬಂಧ ಬೆಳೆಸೋ ಅವಕಾಶನೂ ತಪ್ಪಿ ಹೋಗುತ್ತೆ ಅನ್ನೋ ದೂರಾಲೋಚನೆಯಿಂದ ಅಕ್ಬರ್ ಈ ಇಬ್ರನ್ನೂ ದೂರ ಇರೋ ಥರ ಹೇಳ್ತಾನೆ. ಬಟ್ ಸಲೀಂ Anarkali ಯಿಂದ ದೂರ ಹೋಗೋದಿಕ್ಕೆ ಒಪ್ಪೋದಿಲ್ಲ. ತನ್ನ ಮಗ ತನ್ನ ಯಾವುದೇ ಒತ್ತಡಕ್ಕೂ ಮಣಿಯದೇ ಇದ್ದಾಗ ಸಲೀಂಗೆ ತಿಳಿಯದ ರೀತಿಲಿ Anarkali ತಾನಾಗೇ ದೂರ ಹೋಗೋ ಥರ ಅಕ್ಬರ್ ಮಾಡ್ತಾನೆ. ಒಬ್ಳು ಆಸ್ಥಾನ ನರ್ತಕಿಯಾಗಿ ಚಕ್ರವರ್ತಿಯ ಮಗನನ್ನ ಪ್ರೇಮಿಸುವಷ್ಟು ಧೈರ್ಯವಾ ನಿಂಗೆ ಅಂತ ಅವಳನ್ನೇ ಪ್ರಶ್ನಿಸ್ತಾನೆ. ಆದ್ರೂ ಅಕ್ಬರ್ ಅಂತಹ ಹೃದಯಹೀನ ಅಲ್ಲ ಅನ್ನೋ ಕೆಲವು ಕಥೆಗಳ ಮೂಲದ ಪ್ರಕಾರ Anarkali ಸತ್ತು ಹೋಗಿದ್ದಾಳೆ ಅಂತ ಬಿಂಬಿಸ್ತಾನೆ ಅಷ್ಟೆ. ಲಾಹೋರ್ನ ಜೈಲ್ನಲ್ಲಿ ಅವಳನ್ನ ಬಂಧಿಸಿಟ್ಟು ಆಮೇಲೆ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗೋದಿಕ್ಕೆ ತಾನೇ ಅವಕಾಶ ಮಾಡ್ಕೊಡ್ತಾನೆ. Anarkali ತೀರ್ಕೊಂಡ್ಲು ಅಂತ ಸಲೀಂಗೆ ಸುದ್ದಿ ಅಷ್ಟೇ ಹೋಗತ್ತೆ. Anarkali ಯನ್ನ ಇನ್ನೆಂದೂ ನೋಡೋದೇ ಇಲ್ವಲ್ಲ ಅನ್ನೋದನ್ನ ತಿಳಿದು ಸಲೀಂ ಕುಸಿದೇ ಹೋಗ್ತಾನೆ.
ಸಲೀಂ ಮುಂದೆ ಸಿಂಹಾಸನ ಏರಿ ಚಕ್ರವರ್ತಿ ಜಹಾಂಗೀರ್ ಅನ್ನಿಸ್ಕೊಂಡ್ರೂ Anarkali ಯ ಪ್ರೇಮವನ್ನ ಮರೆಯಲ್ಲ. ಅವಳ ನೆನಪಲ್ಲಿ ತನ್ನನ್ನ ತಾನು ಮಜ್ನು ಮಲ್ಲಿಕ್ ಅಂತಾನೆ ಕರ್ಕೋತಾನೆ. ಮಜ್ನು ಮಲ್ಲಿಕ್ ಸಲೀಂ ಅಕ್ಬರ್ ಅಂತ ಬರೆಸಿ ತನ್ನ ಪೇಂಟಿಂಗ್ನ ಕೂಡ ಮಾಡಿಸಿಟ್ಕೊಂಡಿದ್ನಂತೆ. ಅರೇಬಿಕ್ನಲ್ಲಿ ಮಜ್ನು ಅಂದ್ರೆ ಹುಚ್ಚ ಅನ್ನೋ ಅರ್ಥ. ಒಬ್ಬ ಶ್ರೀಮಂತ ಮುಘಲ್ ದೊರೆ ತನ್ನನ್ನ ತಾನು ಹುಚ್ಚ ಅಂತ ಹೇಳ್ಕೊಳ್ಳೋ ಮಟ್ಟಕ್ಕೆ Anarkali ಯ ಪ್ರೇಮ ಅವನನ್ನ ಆವರಿಸ್ಕೊಂಡಿತ್ತು. Anarkali ಯ ಸಮಾಧಿ ಮೇಲೆ ಅರೇಬಿಕ್ನಲ್ಲಿ ಒಂದು ಬರಹ ಕಾಣುತ್ತಂತೆ. ನನ್ನ ನಲ್ಲೆಯ ಮುಖವನ್ನ ಬೊಗಸೆಯಲ್ಲಿ ಹಿಡಿಯೋ ಇನ್ನೊಂದು ಅವಕಾಶ ಕೊಟ್ರೆ ನನ್ನ ಕೊನೆ ಉಸಿರಿನ ತನಕ ನಿನಗೆ ಕೃತಜ್ಞನಾಗಿರ್ತೀನಿ ಅನ್ನೋ ಅರ್ಥನ ಆ ಬರಹ ಕೊಡುತ್ತೆ. ಇದನ್ನ ಸಲೀಂ ತಾನೇ ಬರ್ಸಿರ್ಬೇಕು. Anarkali ಯ ಭೇಟಿಗೂ ಮೊದಲೇ ಆ ನಂತರವೂ ಹಲವು ವಿವಾಹಗಳಾದ್ರೂ Anarkali ಮೇಲಿನ ಸಲೀಂ ಪ್ರೀತಿ ಕಾಲಗಳನ್ನು ದಾಟಿ ಇವತ್ತಿನ ತನಕ ಉಳಿದಿದೆ. 1960ರ ಮುಘಲಿಯಾಜಂ ಅನ್ನೋ ಪ್ರಖ್ಯಾತ ಆ ಕಾಲದ ಬಿಗ್ ಬಜೆಟ್ ಹಿಂದಿ ಸಿನಿಮಾ ತಯಾರಾಗಿದ್ದು ಇದೇ Salim-Anarkali ಕತೆಯ ಮೇಲೆ. ಪ್ಯಾರ್ ಕಿಯಾ ತೋ ಡರ್ನಾ ಕ್ಯಾ ಅಂತ ಮಧುಬಾಲ Anarkali ಪಾತ್ರದಲ್ಲಿ ಎಷ್ಟು ಸೊಗಸಾಗಿ ನರ್ತಿಸ್ತಾರೆ. ಫುಲ್ ಸಿನಿಮಾ ಯೂಟ್ಯೂಬ್ನಲ್ಲಿದೆ. ಅಕ್ಬರ್ನ ನಿಧನದ ನಂತರ 1605ರಲ್ಲಿ ನಾಲ್ಕನೆಯ ಮುಘಲ್ ಚಕ್ರವರ್ತಿಯಾಗಿ ಸಲೀಂ ಸಿಂಹಾಸನ ಏರ್ತಾನೆ. ಅಧಿಕಾರಕ್ಕೆ ಬಂದ್ಮೇಲೆ ಚಕ್ರವರ್ತಿ ಜಹಾಂಗೀರ್ ಅಂತಾನೆ ಸಲೀಂಗೆ ಮರುನಾಮಕರಣ ಮಾಡ್ಲಾಗತ್ತೆ. ಜಹಾಂಗೀರ್ ಅಂದ್ರೆ ಕಾಂಕರರ್ ಆಫ್ the world, ಜಗತ್ತನ್ನೇ ಗೆಲ್ಲುವವನು ಅನ್ನೋ ಅರ್ಥ ಅಂತೆ. ಚಕ್ರವರ್ತಿ ಜಹಾಂಗೀರ್ 1605ರಿಂದ 1627ರವರೆಗೆ ಆಳ್ವಿಕೆ ನಡೆಸ್ತಾನೆ. ಬಹುಶಃ ಈ ಸಮಯದಲ್ಲಿ ಇವನ ಮಗ ಶಹಜಹಾನ್ ತನ್ನ ಪ್ರೇಮಕಥೆ ಬರಿತಾ ಇದ್ದ ಅನ್ಸತ್ತೆ. ಹೇಗನ್ನಿಸ್ತು ಮುಘಲ್ ದೊರೆಯ ಈ ಪ್ರೇಮಕಥೆ? ನಿಮ್ಮ ಅನಿಸಿಕೆಗಳನ್ನ ಶೇರ್ ಮಾಡಿ. ಇನ್ನಷ್ಟು ಪ್ರೇಮ ಕಥೆಗಳಿಗಾಗಿ taleswithrashmi ಚಾನೆಲ್ನ ಫಾಲೋ ಮಾಡಿ.